ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ಎಮ್ ಎಸ್ ಎನ್ ಕಾರ್ಟೂನ್ ಕನ್ನಡ ಚಾನಲ್ಗೆ ಸ್ವಾಗತ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದೀರಾ ದಯವಿಟ್ಟು ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ ಅದರಲ್ಲಿ ನೋಡೋದಕ್ಕಿಂತ ಮುಂಚೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬನ್ನಿ ವೀಡಿಯೋ ಶುರು ಮಾಡೋಣ ಜಿ ಟಿವಿ ತಗೊಂಡ್ಬಂದ್ರ ಓ ಕಾವ್ಯ ಇನ್ಸ್ಟಾಲ್ಮೆಂಟ್ ಮೇಲೆ ತಗೊಂಡ್ಬಂದಿದ್ದೀನಿ ಯಾಕ್ರಿ ಟಿವಿ ಏನು ಅವಶ್ಯಕತೆ ಇರಲಿಲ್ಲವಲ್ಲ ಏನಕ್ಕೆ ಇದಕ್ಕೆ ದುಡ್ಡು ಖರ್ಚು ಮಾಡಕ್ಕೆ ಹೋದ್ರಿ ಇಲ್ಲ ಕಾವ್ಯ ಕಾವೇರಿದ ಮದುವೆ ಬೇರೆ ಫಿಕ್ಸ್ ಆಗಿದೆಯಲ್ಲ ಆಕಾಶ ಅವ್ರ ತಾಯಿ ಬೇರೆ ಅವತ್ತು ಅವತ್ತೊಂಥರ ಮಾತಾಡಿದ್ರು ನಮ್ಮ ಮನೆ ಬಗ್ಗೆ ಏನೂ ಇಲ್ಲ ಈ ಮನೇಲಿ ಅನ್ನೋ ಥರ ಅದಕ್ಕೆ ಮದುವೆ ಮಾಡಿಕೊಟ್ಟ ಮೇಲೆ ಅವಾಗ ಅವಾಗ ಹೋಗಿ ಬಂದು ಮಾಡ್ತಿರ್ಬೇಕಲ್ಲ ಪಾಪ ಆಕಾಶ್ಗೂ ಇಲ್ಲಿ ಬಂದಾಗ ಬೇಜಾರಾಗುತ್ತೆ ಅದಕ್ಕೆ ಟಿ ವಿನಾದರೂ ಇದ್ದರೆ ಆರಾಮಾಗಿ ಒಂದು ಎರಡು ದಿನ ಟಿವಿ ವಿ ನೋಡ್ಕೊಂಡಾದ್ರೂ ಇರ್ತಾರೆ ಕಾಲ ಕೇಳಿತಾರೆ ಅಂತ ಅದೇನೋ ಸರಿನೇ ಆದರೆ ಮದುವೆ ಖರ್ಚಿಗೆ ತೊಂದರೆ ಮಾಡ್ಕೋಬೇಡಿ ಆಮೇಲೆ ಮುಂದೆ ಹೇಗೋ ಆಗುತ್ತೆ ಮದುವೆ ಆದ್ಮೇಲೆ ಅವ್ರಿಗೇನು ಪದೇ ಪದೇ ಬರ್ತಾರ ಏನೋ ಒಂದೊಂದ್ಸತಿ ಬರ್ತಾರೆ ಇರ್ಲಿ ಕಾವ್ಯ ಅವ್ರು ಬಂದಾಗ ಒಂದೇ ದಿನನಾದರೂ ಇರ್ಬೇಕಲ್ಲ ಆಮೇಲೆ ಸುಮ್ಮನೆ ನಮ್ಮ ಕಾವೇರಿಗೆ ಅವ್ರ ತಾಯಿಯವ್ರ ಮಾತಿಂದ ಅದು ಅಲ್ಲದೆ ನಮ್ಮ ಕಾವೇರಿ ನನಗೆ ಏನಾದರೂ ಅಂದ್ರೆ ಅವಳು ಸಹಿಸಿಕೊಳ್ಳೋದಿಲ್ಲ ಹಾ ಹೋಗ್ಲಿ ಬಿಡಿ ಮತ್ತೆ ಇನ್ವಿಟೇಷನ್ ಕಾರ್ಡ್ ಎಲ್ಲಾ print ಇಲ್ಲೇ ನನಗೆ ಪರಿಚಯದವ್ರು ಪರ್ಚೆದವರು ಇದ್ದಾರೆ ಕಂಪ್ಯೂಟರ್ ಸೆಂಟರ್ ಅವರು ಅವರೇ ಹಾಕಿ ಅಂತ ಹೇಳಿದ್ದಾರೆ design ಎಲ್ಲಾ ಅವರೇ ಮಾಡ್ತಾರಂತೆ ಆದಷ್ಟು ಅದಷ್ಟೂ ಸಿಂಪಲ್ ಆಗಿ ಹೇಳಿದಿನಿ ಹಾ ಇರ್ಲಿ ಬಿಡಿ ಇನ್ವಿಟೇಷನ್ ಅಲ್ವಾ ಸಿಂಪಲ್ ಆಗಿದ್ರು ನಡೆಯುತ್ತೆ ಎಷ್ಟು ಕಾರ್ಡ್ ಪ್ರಿಂಟ್ ಮಾಡ್ಸಕ್ಕೆ ಹೇಳಿದ್ದೀರಾ ನಮ್ಗೇನು ಜಾಸ್ತಿ ಜನ ಏನು ಇಲ್ವಲ್ಲ ಒಂದು ಒಂದು ನೂರೈವತ್ತು ಇಂದ ಇನ್ನೂರು ಜನಕ್ಕೆ ಹೇಳಿದ್ದೀನಿ ಹಾಂ ಸಾಕು ಬಿಡಿ ಸಾಕು ಸಾಕು ಊರಲ್ಲಿರೋರೇನೆ ಆತತ್ರ ಒಂದು ನೂರು ಮೇಲಿದ್ದಾರೆ ಇನ್ನು ನಮ್ಮ ಕಡೆ ಸಂಬಂಧಿಕರು ನಿಮ್ಮ ಕಡೆ ಸಂಬಂಧಿಕರು ಎಲ್ಲ ಸೇರಿ ಅಷ್ಟು ಆಗ್ತಾರೆ ಮತ್ತೆ ನಮ್ಮ ಕಾವೇರಿ ಫ್ರೆಂಡ್ಸ್ಗಳನ್ನು ಕೂಡ ಕರಿಬೋದು ಹಾಂ ಹಾಂ ಕಾವೇರಿಯನ್ನು ತೊಗೊಂಡೋಗಿ ಕಾರ್ಡ್ ಕೊಡ್ಲಿ ಹಾಂ ಕಾವೇರಿ ಇನ್ನೂ ಬರಲಿಲ್ವಾ ಇಲ್ಲ ರೀ ಇನ್ನೂ ಬಂದಿಲ್ಲಪ್ಪ ಇನ್ನ ಬಂದಿಲ್ವಾ ಅಲ್ಲ ಇಲ್ಲೇ ಊರೊಳಗಡೆ ಹತ್ರದಲ್ಲಿ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಾ ಇಲ್ಲ ರೀ ಇನ್ನೂ ಬಂದಿಲ್ಲ ಇಲ್ಲಿ ಬಿಡಿ ಆರಾಮಾಗಿ ಸುತ್ತಾಡ್ಕೊಂಡು ಬರಲಿ ಇನ್ನೇನು ಇನ್ನೊಂದ್ ವಾರದಲ್ಲಿ ಅವ್ರಿಬ್ರು ಮದ್ವೆನೆ ಆಗತ್ತೆ ಸರಿ ಕವ್ಯ ಆಕಾಶ್ ಬೇರೆ ನಮ್ಮ ಮನೆಗೆ ಬಂದಿದ್ದಾರೆ ಏನಾದರೂ ಊಟಕ್ಕೆ ವ್ಯವಸ್ಥೆ ಮಾಡಿದ್ಯಾ ಹಾ ರೀ ನಾನು ಸಿಂಪಲ್ ಆಗಿ ಚಿತ್ರಾನ್ನ ಮಾಡ್ಬಿಟ್ಟು ಜಾಮೂನ್ ಮಾಡಿದೀನಿ ಪಾಪ ಅವರು ನಮ್ ಕಾವೇರಿ ನುಡಿಕೊ ಬಂದಿದಾರಲ್ಲ ಏನಾದರೂ ಸಿಹಿ ಮಾಡ್ಬೇಕು ಅಂತ ಅನಿಸ್ತು ಅದಕ್ಕೆ ಜಾಮೂನ್ ಮಾಡಿದೆ ಹೌದಾ ಹೋಗ್ಲಿ ಬಿಡು ಸಿಹಿ ಮಾಡಿದ್ದು ಒಳ್ಳೇದೇ ಆಯ್ತು ಅವ್ರಿಗೂ ಖುಷಿ ಆಗುತ್ತೆ ಅಪ್ಪ ಓ ಬನ್ನಿ ಅಮ್ಮ ಬನ್ನಿ ಏನು ಊರಲ್ಲೇನು ಕಾಣಿಸ್ಲೇ ಇಲ್ಲ ಎಲ್ಲಿ ಹೋಗ್ಬಿಟ್ಟಿದ್ರಿ ಒಂದ್ ವಾರದಿಂದ ಅಯ್ಯೋ ಏನಿಲ್ಲಪ್ಪ ಮಗಳು ಮನೆಗೆ ಹೋಗಿದ್ದೆ ನಾನು ಸಿಟಿನ ಗೌಳಲ್ಲ ನನ್ನ ಮಗಳು ಅವ್ರ ಮನೆಗೆ ಹೋಗಿದ್ದೆ ಆಮೇಲೆ ನೆನ್ನೆ ರಾತ್ರಿ ಬಂದೆ ಬಂದ ವಿಷಯ ಗೊತ್ತಾಯ್ತು ನಮ್ ಕಾವೇರಿಗೆ ಮದ್ವೆ ಸೆಟ್ ಆಗಿತ್ತಂತೆ ಹೌದಮ್ಮ ಸೆಟ್ ಆಗಿದೆ ಓ ಗೊತ್ತಾಯ್ತು ಕುಮಾರ ಸಿಕ್ಕಿದ್ದ ಕುಮಾರನೇ ಹೆಂಗಂದ ಅವ್ರ ಅಕ್ಕನ್ ಮಗ ಅಂತೆ ಆ ಹುಡುಗನೇ ಇಷ್ಟಪಟ್ಟು ಕೇಳದ್ನಂತೆ ಹೂನಮ್ಮ ಹಿಂಗೋ ದೇವ್ರ ದಯಿಂದ ನಮ್ಮ ಕಾವೇರಿಗೆ ಒಳ್ಳೆ ಮನೆಯೇ ಸಿಕ್ತು ಮುಕ್ಕಣಪ್ಪ ರಾಮ ನಾನು ಹೇಳಿಲ್ವಾ ನಿಮ್ಮ ಕಾವೇರಿ ಒಳ್ಳೆ ಮನೆಗೆ ಹೋಗೇ ಹೋಗ್ತಾಳೆ ಅಂತ ನಾನು ಹೇಳಿದ ಮಾತು ಸುಳ್ಳಾಗಲಿಲ್ಲ ನೋಡಿ ಎಲ್ಲ ನಿಮ್ಮ ಆಶೀರ್ವಾದ ಅಲ್ಲ ಕಣಪ್ಪ ನಿಮ್ಮ ಅಪ್ಪ ಅಮ್ಮಂದು ಆಶೀರ್ವಾದ ಕಣಪ್ಪ ನಿಮ್ಮ ಅಪ್ಪ ಅಮ್ಮ ಸತ್ತಿರ್ಬೋದು ಆದರೆ ನಿಮ್ಮನ್ನು ನೋಡ್ತಾ ಇರ್ತಾರೆ ಇಬ್ಬರು ಮೇಲಿಂದ ಹೌದಮ್ಮ ಅದೇನು ನಿಜನೇ ಅಪ್ಪ ಅಮ್ಮ ನಮ್ಮ ಜೊತೆಯಲ್ಲಿಲ್ಲ ಅಂದ್ರೂ ಎಲ್ಲೋ ದೂರದಿಂದ ನಿಂತ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತಿರ್ತಾರೆ ಇನ್ನೂ ಅವ್ರ ಆಶೀರ್ವಾದದಿಂದನೇ ನಾವು ತಕ್ಕ ನೋಡಿ ಇಲ್ಲಿ ಇಲ್ಲಿ ಹೇಳಪ್ಪ ಕಾಲ ಹಂಗೆ ಇರುತ್ತಾ ಕಾಲ ಎಲ್ಲ ಟಿವಿ ಬದ್ಲಾಗ್ತಿರತ್ತೆ ಹಾ ಹೌದಮ್ಮ ಇನ್ನೇನ್ ಕಾವೇರಿ ಮದ್ವೆ ಅವಾಗ ನಮ್ಮ ಮನೆಗೆ ಬಂದಾಗ ಅವ್ರಿಗೂ ಬೇಜಾರಾಗಬಹುದು ಮನೆಯಲ್ಲೆಲ್ಲ ಖಾಲಿ ಖಾಲಿ ಇರುತ್ತೆ ಟಿವಿನಾದ್ರು ಇದ್ರೆ ಒಂದೆರಡು ದಿನ ಇದ್ದೋಗ್ತಾರಮ್ಮ ಅದಕ್ಕೆ ಕಾವೇರಿಗೋಸ್ಕರ ತಗೋ ಬಂದೆ ಆಯ್ತು ಬಿಡಿ ರಾಮು ಏನ ಕೇಳ್ಬೇಕು ಅನ್ಕೊಂಡೆ ಖರ್ಚಿಗೆಲ್ಲ ಹೆಂಗಪ್ಪ ಎಲ್ಲ ಒಂದ್ಕೊಂಡಿದ್ಯಾ ಹೂನಮ್ಮ ಇದೆ ಆದರೆ ಶಾರ್ಟೇಜ್ ಬಂದರೆ ಇನ್ನೊಂದು ಸ್ವಲ್ಪ ಸಾಲ ಮಾಡಬೇಕಾಗುತ್ತೆ ಹೌದೇನಪ್ಪ ಹುಷಾರಪ್ಪ ನೋಡ್ಕೊಂಡು ಮಾಡು ಖರ್ಚಿನ ಹ್ಞೂನಮ್ಮ ಅವರೇನೋ ದೇವಸ್ಥಾನದಲ್ಲೇ ಮದುವೆ ಮಾಡಿಕೊಡಿ ಅಂತ ಅಂದರು ಆದರೆ ನನ್ನ ಮನಸ್ಸು ಒಪ್ಕೊಳ್ಳಿಲ್ಲ ಕಣಮ್ಮ ಇರೋದೊಬ್ಳು ತಂಗಿ ಅವಳು ಮದುವೆನೂ ನನ್ನ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಚೆನ್ನಾಗಿ ಅಂದರೆ ಈ ಅಣ್ಣನಾಗಿದ್ದು ಏನು ಪ್ರಯೋಜನ ಇಲ್ಲಿ ಹೌದು ರಾಮು ನೀನೇನು ಅಂತ ನನಗೆ ಗೊತ್ತು ನಿನ್ನ ತಂಗಿಗೋಸ್ಕರ ಏನು ಬೇಕಾದರೂ ಮಾಡ್ತೀಯ ನೀನು ಆಯ್ತು ಮಾಡಪ್ಪ ಮಾಡು ಹೆಂಗೋ ನಮ್ಮ ಕಾವೇರಿ ಚೆನ್ನಾಗಿದ್ರೆ ಸಾಕಲ್ವಾ ಹೌದಮ್ಮ ದೇವದಯದಿಂದ ಅವಳು ಚೆನ್ನಾಗಿದ್ಬಿಟ್ರೆ ಸಾಕು ಅವಳ ಸಂಸಾರ ಚೆನ್ನಾಗಿರ್ಲಿ ಅವಳ ಸಂಸಾರ ಎಲ್ಲ ಚೆನ್ನಾಗಿರ್ತದೆ ನಿಮ್ದು ಹೆಂಗೆ ಅಂದ್ರೆ ಈ ಮನೇಲಿ ಇಬ್ಬರೇ ಇರ್ತೀರಾ ನಿಮ್ಗೂ ಒಂದು ಎಂತದನ ಒಂದು ಆಗ್ಬಿಟ್ರೆ ತುಂಬಿದ ಸಂಸಾರ ಆಗ್ತದೆ ಕಣಪ್ಪ ಹಾ ನೋಡೋಣ ಬಿಡಿ ಅಮ್ಮ ಮುಂದಕ್ಕೆ ಇವಾಗೆಲ್ಲ ಕಾವೇರಿ ಇದೆಲ್ಲ ಮುಗಿಲಿ ಏ ಕಾವ್ಯ ಹಂಗ ಅನ್ಬೇಡ ಕಣಮ್ಮ ಈಗಿನ ಕಾಲದಾಗೆ ಮಕ್ಳಾಗದೇ ಕಷ್ಟ ಅಂತಾರೆ ಹಾ ಅಂತದ್ರಾಗೆ ಆಗ್ತದೆ ಅನ್ವಾಗ ಬೇಡ ಅನ್ಬಾರ್ದು ಆಗವಾಗ ಆಗ್ಬಿಡ್ಬೇಕು ನಮ್ ರಾಮ ಅವ್ರ ಅಪ್ಪ ಅಮ್ಮ ಮತ್ತೆ ಉಟ್ಟು ಈ ಮನೆಗೆ ಹ ಏನಪ್ಪ ರಾಮ ನಾನು ಹೇಳದಿನ ಸ್ವಲ್ಪ ಮನ್ಸಿಗೆ ಹಾಕಳಪ್ಪ ದೊಡ್ಡವ್ರ ದೊಡ್ಡ ಕೇಳ್ಬೇಕು ಇಲ್ಲ ಅನ್ಬಾರ್ದು ಸರಿ ಸರಿ ಬನ್ನಿ ಅಮ್ಮ ನಾನು ಚಿತ್ರಾನ್ನ ಮತ್ತೆ ಜಾಮೂನ್ ಮಾಡಿದ್ದೀನಿ ಬನ್ನಿ ತಿನ್ನೋರಂತೆ ಜಾಮೂನ್ ಮಾಡಿದ್ದೀನವಾ ಚಿತ್ರಾನ್ನ ಏನ್ ಬೇಡ ಜಾಮೂನ್ ಕೊಡು ತಿಂತೀನಿ ಹಾ ಬನ್ನಿ ಬನ್ನಿ ಹ್ಮ್ ಇದು ನೋಡಪ್ಪ ನಾನು ಹಣೆ ಬರ ಈ ವಯಸ್ಸಲ್ಲೂ ನಾನೇ ಹೋಗಿ ಈ ತರ್ಬೇಕು ಮಗನಿಗೆ ಯಾರಾದರೂ ಒಬ್ಬರು ಮುದ್ದೆ ಮಾಡ್ಕೊಳ್ಳಿಲ್ವಲ್ಲ ಮದ್ವೆ ಆಗಲ್ಲ ಕೆಲಸ ತಪ್ಪಿಲ್ಲ ಅದು ಗೊತ್ತಿದ್ಯಾ ಯಾವಾಗ್ಲೂ ಮನೇಲಿ ಒಟ್ಟ ವಟ ಅಂತ ಹೆಣ್ಮಕ್ಳು ನೀನ್ ನೋಡಿದ್ರೆ ಯಾವಾಗ್ಲೂ ಅಂತಾನೆ ಇರ್ತಿಯಪ್ಪ ಇನ್ನೇನ ಮಾಡ್ಲಿ ನಾನು ಈ ವಯಸ್ಸಿನ ನೀರ್ ತರಕ ನಾನು ಅದು ಬಾವಿಯಿಂದ ಅದ್ ಇನ್ನೂ ಒಬ್ರು ಮದುವೆ ಮಾಡ್ಕೊಂಡಿದ್ರೆ ನನ್ಗೆ ಈ ಕಷ್ಟ ತಪ್ಪಿತ್ತಾ ಮದ್ವೆ ಆಗ್ಲಿಲ್ಲ ನನಗ್ ಕಷ್ಟ ತಪ್ಪಲಿಲ್ಲ ಅಯ್ಯೋ ಬಿಡಮ್ಮ ಯಾವಾಗ್ ನೋಡಿದ್ರು ಮದ್ವೆ ಮದ್ವೆ ಅಂತ ತಲೆ ತಿನ್ಬಿಡಾ ನೀನು ನಿನ್ ಮಾತು ಕೇಳಿ ಕೇಳಿ ನನಗ್ ಮದ್ವೆ ಆಗೋ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ಹೋಗ್ತದಪ್ಪ ಹೋಗ್ತದೆ ಇನ್ನೇನ್ ಮಾಡ್ತದಿ ಆಯ್ತು ಬಿಡಮ್ಮ ನೀನು ನೀರ್ ತರಕ್ ಹೋಗ್ತಿದ್ಯಾ

ನೀನ್ ಬಿಂಗೆ ನೀರ್ ಇಟ್ಕೊ ಬರ ನೋಡಿದ್ರೆ ಅಕ್ಕಪಕ್ಕರು ನನ್ನ ನೋಡ್ ನಗ್ತಾರೆ ನೋಡು ಗಂಡ್ಮಗನ ಮಗಳ ತರ ಬೆಳಸಕ್ ಹೋಗೋಳೆ ಹೆಂಗೋ ಮದುವೆ ಅಂತೂ ಆಗಲ್ಲ ಈ ಜನ್ಮದಲ್ಲಿ ಅದಕ್ಕೆ ಮನೆ ಕೆಲ್ಸಕ್ಕನ ಸಹಾಯ ಮಾಡ್ಲಿ ಅಂತ ಮಗನ್ ಇಟ್ಕೊಂಡೋಳೆ ಅಂತ ನನ್ನ ಉಕ್ಕಳಿ ಗಾಡಿ ತಗೊಳ ಒಂದ್ ಗಾಡಿ ತಗೊಳ ಅಂತ ಬಡ್ಕೊಂಡೆ ಆ ಗಾಡಿನೂ ಕಲೀಲಿಲ್ಲ ನೀನ್ ತಗೊಳ್ಳಿಲ್ಲ ಗಾಡಿನಾದ್ರೂ ಅಂದ್ರೆ ಇದ್ರೆ ನಿನ್ ಜೊತೆ ಬಿಡಿಸ್ಕೊತಿದ್ ನಾಲ್ವರ್ಗು ಅಲ್ಲಿಂದ ಎತ್ಕೊ ಬರ್ಬೋದಿತ್ತ ಮತ್ತೆ ಏ ಓ ಇನ್ ಏನ್ ಕಲಿತಿಯ ನೀನ್ ಒಲೆ ಮೇಲೆ ಅನಕಿಕ್ಕಿದೀನಿ ಅದನ್ನಾದ್ರೆ ನೋಡ್ಕ ಉಪ್ಪಾರ್ದಂಗೆ ಅಮ್ಮ ಅಮ್ಮ ನಿಂತ್ಕೊಳ್ಳಮ್ಮ ಅಯ್ಯೋ ಅಮ್ಮ ಬೇರೆ ನೀರ್ ತರಕ್ ಹೋಗ್ಬಿಟ್ರಲ್ಲ ಆಕಾಶ್ ಬೇರೆ ಕಾವೇರಿ ಮನೆ ಹೋಗಿರ್ಬೇಕು ಹೊರಗಡೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಬೇರೆ ಹೇಳಿದ ರೋಡಲ್ಲಿ ಏನಾದ್ರು ನೋಡಿದ್ರೆ ಅಯ್ಯೋ ಅಯ್ಯೋ ಅವ್ರಿಬ್ರೆ ಕಣ್ಣಿಗೆ ಬೀಳ್ದಂಗಿದ್ರೆ ಸಾಕಪ್ಪ ನಾವ್ ಇಬ್ನ ಊರವ್ರೆಲ್ಲ ನೋಡಿ ಬಂದ್ಬಿಟ್ಟು ಕಾವೇರಿನ ಗಾಡಿನ ಕೂರ್ಸ್ಕೊಂಡು ಸುತ್ತಾಡ್ಸ್ತಾನಲ್ಲ ಹೋಯ್ತು ಹೋಯ್ತು ತಮ್ಮ ಮರ್ಯಾದೆ ಎಲ್ಲಾ ಇವನು ಬಿಡ್ತಾನ ಕಾವೇರಿನ ಬೈದಲ್ಲ ಇಟ್ಕೊಳ್ಳೋಣ ಅಂದ್ರೆ ಇವನು ಹಿಂಗೆಲ್ಲ ಸುತ್ತಿ ಒಂಚೂರು ಬೈರಲ್ಲಿ ಇಟ್ಟಿದ ಮಾಡ್ಬಿಟ್ಟ ಹಿಂಗೆ ಆದ್ರೆ ನನ್ ಈ ಕಾವೇರಿ ಕೇಳೋದಿಲ್ಲ ಇದಕ್ಕೊಂದು ವ್ಯವಸ್ಥೆ ಮಾಡ್ಬೇಕು ಆಕಾಶ ಮಾಡ್ ಮಾಡು ಅದೆಷ್ಟು ದಿನ ಮಾಡ್ಕೆ ಮಾಡು ಈ ವಿಷಯನ ಮೊದ್ಲು ನನ್ನ ಮಗಳಿಗೆ ಮುಟ್ಟಿಸ್ಬೇಕು ಅಲ್ಲ ಇವನು ಯಾಕೆಂಗೋದ ಅಲ್ಲ ಯಾವಾಗ್ಲೂ ಅವ್ವ ಅವ್ವ ಅಂತ ನಾನು ಎಷ್ಟು ಹಚ್ಕೊಂಡಿದ್ದು ಈಗ ನೋಡ್ರೆ ಮನೆಗೆ ಹಿಂಗೆ ಆದ್ರೆ ನಾನ್ ನನ್ನ ಮೊಮ್ಮಗನ್ ಕಳ್ಕೊತೀನಿ ನನ್ನ ಮಗಳು ಮಗನ್ ಕಳ್ಕೊತಾಳೆ ರಾಮು ಸಾಮಾನ್ಯದವನಲ್ಲ ಆಕಾಶನ ಬುಟ್ಟಿಗೆ ಹಾಕೋಕೆ ಕಾವೇರಿನ ಬೆಟ್ಟಿಗೆ ಹಾ ನನಗೆ ಗೊತ್ತೈತೆ ಹೆಂಗಾದ್ರೆ ಮಾಡಿ ಈಗಲೇ ಬುಟ್ಟಿಗೆ ಹಾಕ್ಬಿಡೋ ಅಂತ ನನ್ನ ಪ್ಲ್ಯಾನ್ ಮಾಡ್ತೀನಿ ನಿಮಗೆ ಹಲ್ಲಾಡ್ರಿ ನನ್ನ ಕಾವೇರಿ ಬಂಗಲಾ ಅಣ್ಣ ಬಾರಮ್ಮ ಕಾವೇರಿ ಆಕಾಶ್ ಬನ್ನಿ ಬವಾ ನೀನ ನಾ ಬನ್ನಿ ಅಂತ ಅಂತೇನು ಕರಿಬೇಡಿ ಆಕಾಶ್ ಅಂತ ಕರೀರಿ ಸಾಕು ಇಲ್ಲ ಕಣಪ್ಪ ಆಕಾಶ್ ನೀವು ನಮ್ಮ ಮನೆ ಅಳಿ ಅಂದ್ರು ನಿಮಗೆ ನಾವು ಗೌರವ ಕೊಡ್ಬೇಕು ಬವಾ ನಿಮ್ಮ ಬಗ್ಗೆ ನಿಮ್ಮ ತಂಗಿ ಎಲ್ಲನೂ ಹೇಳಿದಾಳೆ ನಿಮಿಬ್ರು ಅಣ್ಣ ತಂಗಿ ಸಂಬಂಧ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಿದೆ ನಿಮ್ಮ ಸಂಬಂಧಕ್ಕೆ ನಾನು ಕೊನೆವರೆಗೂ ಬೆಲೆ ಕೊಡ್ತೀನಿ ತುಂಬಾ ಸಂತೋಷ ಆಯ್ತಪ್ಪ ನನ್ನ ತಂಗಿ ಚೆನ್ನಾಗಿದ್ರೆ ನಮಗೆ ಅಷ್ಟೇ ಸಾಕು ಖಂಡಿತವಾಗ್ಲು ಬಾಬಾ ನನ್ನ ಮೇಲೆ ನಂಬಿಕೆ ಇಡಿ ಸರಿ ಕಣಪ್ಪ ಕಾವ್ಯ ಏನು ಮಾಡಿದ್ದೀನಿ ಅಂದಲ್ಲ ಹೋಗಿ ತಗೊಂಬ ಆ ಇರಪ್ಪ ಆಕಾಶ್ ನಿನ್ಗೋಸ್ಕರ ಜಾಮೂನ್ ಮತ್ತೆ ಚಿತ್ರಾನ್ನ ಮಾಡಿದ್ದೀನಿ ತಗೊಂಡು ಬಂದ್ಬಿಡ್ತೀನಿ ಬನ್ ಬನ್ನಿ ಕುತ್ಕೊಳ್ಳಿ ಅಯ್ಯೋ ಇಲ್ಲ ಅಕ್ಕ ಬೇಡ ಬೇಡ ಚಿತ್ರಾನ್ನ ಏನ್ ಬೇಡ ಬೇಕಾದ್ರೆ ಜಾಮೂನ್ ಕೊಡಿ ತಿಂತೀನಿ ಹೌದಾ ಯಾಕೆ ಚಿತ್ರಾನ್ನ ತಿನ್ನಿ ಚೆನ್ನಾಗಿದೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ ಇಲ್ಲ ಇಲ್ಲ ಪರವಾಗಿಲ್ಲ ಚಿತ್ರನೆಲ್ಲ ಏನು ಬೇಡ ಅಮ್ಮ ಅಡಿಗೆ ಮಾಡಿರ್ತಾರೆ ಹೋದ್ಮೇಲೆ ತಿಂದಿಲ್ಲ ಅಂದ್ರೆ ಆಮೇಲೆ ಬೈಕೋತಾರೆ ಜಾಮೂನ್ ಕೊಡಿ ಆಯ್ತಪ್ಪ ಇದು ಬಂದೆ ತಗೊಳಪ್ಪ ಅಯ್ಯೋ ಇಡ್ಲಿ ಮದ್ವೆ ಆದ್ಮೇಲೆ ಮೊದಲನೇ ಇಷ್ಟು ಮಾಡಿಲ್ಲ ಅಂದ್ರೆ ಹೇಗೆ ತುಂಬಾ ಅಕ್ಕ ನನಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ ಹೌದಾ ಇನ್ನೊಂದು ಸ್ವಲ್ಪ ಇದೆ ನಿಮ್ ತಾಯಿಯವರ್ಗು ಕೊಟ್ಬಿಡಿ ಅಯ್ಯೋ ಅಕ್ಕ ನಾನು ಇಲ್ಲಿಗೆ ನಮ್ಮ ಅಮ್ಮನ್ ಗೊತ್ತಿಲ್ಲ ಪರವಾಗಿಲ್ಲ ಬೇರೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕೊಟ್ಟರು ಅಂತ ಹೇಳಿ ಹೌದಾ ಸರಿ ಅಕ್ಕ ಆಯ್ತು ಬಿಡಿ ಹಾಗಿದ್ರೆ ನಾನು ಇದನ್ನೇ ತಗೊಂಡು ಹೋಗ್ತೀನಿ ನಾನು ಅಮ್ಮ ಇಬ್ರು ತಿಂತೀವಿ ಹೌದಾ ಸರಿ ನಿಮ್ಮ ಇಷ್ಟ ಸರಿ ಹಾಗಿದ್ರೆ ನಾನು ಇನ್ನ ಬರ್ತೀನಿ ಬಾವ ಹೋಗ್ಬಿಟ್ಟು ಬರ್ತೀನಿ ಕಾವೇರಿ ಬರ್ಲಾ ಹಾ ಹಾ ಸರಿನಪ್ಪ ಆಕಾಶ್ ಹೋಗುದ್ ಬಾ ಹುಷಾರು ಸರಿ ಕಾವೇರಿ ಆಯ್ತು ಬರ್ಲಾ ಆಮೇಲೆ ಬಾಬಾ ಆ ಕಾರ್ಡ್ ಎಲ್ಲ ಪ್ರಿಂಟ್ ಮಾಡಕ್ ಕೊಟ್ಟಿದ್ದೀರಲ್ವಾ ಹೌದು ಹಾ ನಾವು ನೆನೆ ತಾನೇ ಕೊಟ್ಟಿದೀವಿ ಇನ್ನೊಂದ್ ಎರಡು ದಿನದಲ್ಲಿ ಕಾರ್ಡ್ ಬಂದ್ಬಿಡುತ್ತೆ ಹಾ ಹಾ ನಮ್ದು ನಾಳೆ ಬರುತ್ತೆ ಇನ್ನೊಂದು ವಾರದಲ್ಲಿ ಕಾರ್ಡ್ ಎಲ್ಲ ಕೊಟ್ಟು ಮುಗಿಸ್ಬಿಡ್ತೀವಿ ಕಣಪ್ಪ ಸರಿ ಬಾಬಾ ಆಯ್ತು ನಾನಿನ್ ಬರ್ತೀನಿ